ಮಕ್ಕಳಿಗೆ ಹೊಡೆದು ಬುದ್ಧಿ ಹೇಳಬಾರದು. ಇದಕ್ಕೆ ಕಾರಣ ಏನು ಗೊತ್ತಾ? ಮಗುವನ್ನು ಶಿಸ್ತಿನಿಂದ ಬೆಳೆಸಲು ಹೆಚ್ಚಿನ ಪೋಷಕರು ಹೊಡೆಯುವ ಅಭ್ಯಾಸವನ್ನು ಹೊಂದಿದ್ದಾರೆ. ನಿಸ್ಸಂದೇಹವಾಗಿ ನಿಮ್ಮ ಉದ್ದೇಶ ಒಳ್ಳೆಯದೇ, ಆದರೆ ಹೊಡೆಯುವ ಅಭ್ಯಾಸ ಮಕ್ಕಳಿಗೆ ಶಿಸ್ತು ಕಲಿಸುವ ಸರಿಯಾದ ವಿಧಾನವಲ್ಲ. ದುರ್ಬಲವಾದ ಅಥವಾ ಭಾವನಾತ್ಮಕವಾಗಿ ಸೂಕ್ಷ್ಮವಾಗಿರುವ ಮಕ್ಕಳಿಗೆ ಇದೊಂದು ಶಿಕ್ಷೆಯಾಗಿದ್ದು, ಹೆಚ್ಚಿನ ಮಕ್ಕಳು ತಿಳಿಯದೆ ತಪ್ಪು ಮಾಡುತ್ತವೆ. ಆಗ ನೀವು ಅವರಿಗೆ ಶಿಕ್ಷಿಸುವುದು ಅವರಲ್ಲಿ ನಿಮ್ಮ ಬಗ್ಗೆ ದ್ವೇಷವನ್ನು ಹುಟ್ಟುಹಾಕುತ್ತದೆ. ಇನ್ನು ಮಗುವಿನ ಪ್ರತಿ ತಪ್ಪಿಗೆ ಹೊಡೆಯುವುದು ಅವರಿಗೆ ಏನನ್ನೂ ಕಲಿಸುವುದಿಲ್ಲ, ಬದಲಿಗೆ ಅವರ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಇನ್ನು ಅವರಿಗೆ ಹೊಡೆಯುವ ಬದಲು ಅವರಿಂದ ಆದ ತಪ್ಪುಗಳನ್ನು ಸಾಧ್ಯವಾದರೆ ಅವರಿಂದಲೇ ಸರಿಪಡಿಸಿ. ನೆಲದ ಮೇಲೆ ಏನನ್ನು ಚೆಲ್ಲುವಂತಹ ತಪ್ಪುಗಳನ್ನು ಅವರಿಂದಲೇ ಸರಿಪಡಿಸಿ. ಅವರು ಮಾಡುವ ಕೆಲಸಗಳ ಪರಿಣಾಮ ತಿಳಿದರೆ ಮಾತ್ರ ಅವರು ತಿದ್ದಿಕೊಳ್ಳುವ ಅವಕಾಶಗಳು ಅವರಿಗೆ ಸಿಗುತ್ತದೆ. ಇನ್ನು ಮಕ್ಕಳಿಗೆ ಸ್ವಲ್ಪ ಮಾರ್ಗದರ್ಶನದ ಅಗತ್ಯವಿರುತ್ತದೆ. ರೋಲ್ ಮಾಡೆಲ್ ಆಗಿರಿ ಮತ್ತು ಸಮಸ್ಯೆಯನ್ನು ಸುಲಭವಾಗಿ ಹೇಗೆ ಪರಿಹರಿಸಬೇಕೆಂದು ಅವರಿಗೆ ನೀವು ತೋರಿಸಿಕೊಡಿ. ಇದರಿಂದ ನಿಮ್ಮ ಗೌರವವೂ ಕೂಡ ಹೆಚ್ಚುತ್ತದೆ. ನಿಮ್ಮ ಮಕ್ಕಳೊಂದಿಗೆ ಕುಳಿತು ಅವರ ತಪ್ಪುಗಳನ್ನು ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ವಿವರಿಸಿ, ಹೆಚ್ಚು ವಿವರಣೆ ಕೊಡಿ. ಇದರಿಂದ ಮಕ್ಕಳಿಗೂ ಕೂಡ ಸಮಾಧಾನವಾಗುತ್ತದೆ. ಇನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಅಂಶವೆಂದರೆ, ದೈಹಿಕ ಶಿಕ್ಷೆಯು ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಅವರು ಮಾಡುವ ತಪ್ಪುಗಳನ್ನು ನಿಲ್ಲಿಸಬಹುದು, ಆದರೆ ಇದು ಮೂಲ ಕಾರಣಗಳನ್ನು ಎಂದಿಗೂ ಪರಿಹರಿಸುವುದಿಲ್ಲ.